ಪ್ಲೀಸ್ ವೆಲ್ಕಮ್ ನಮ್ಮ ಕನ್ನಡ ಸಿನಿಮಾದ ಅದ್ಭುತ ನಿರ್ದೇಶಕರು ಹಾಗೂ ನಮ್ಮ ನೆಚ್ಚಿನ ನಾಯಕಿ ಈಗ ದಂಪತಿಗಳಾಗಿ ನಿಮ್ಮ ಮುಂದೆ ಸುದೀಪ್ ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿಲಿ ಹ್ಯಾಟ್ರಿಕ್ ಹೀರೋ ಅಂದ್ರೆ ಅದು ಒಬ್ರು ಯಾರು ಶಿವಣ್ಣ ಅಲ್ವಾ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಹ್ಯಾಟ್ರಿಕ್ ಸೂಪರ್ ಹಿಟ್ ಡೈರೆಕ್ಟರ್ ಅಂದ್ರೆ ಅದು ಯಾರು ಯಾರು

ಹೇಗಿದ್ದೀರಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ಈ ವೇದಿಕೆಲೆ ವೇದಿಕೆಗೆ ಬಂದು ನಿಮ್ಮನ್ನೆಲ್ಲ ಮೀಟ್ ಮಾಡಿದಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ ನೀ ಅವಕಾಶ ಕೊಟ್ಟಿದ್ದಕ್ಕೆ ನಾ ಸರ್ ಥ್ಯಾಂಕ್ ಯು ಸೋ ಮಚ್ ಹಾಗೆ ಹಂಪಿ ಅಂದಿದ ತಕ್ಷಣ ಇಲ್ಲಿದು ಕಲ್ಚರ್ ಟ್ರೆಡಿಷನ್ ಕಲೆ ಇದೆಲ್ಲ ನೆನಪಾಗತ್ತೆ ನಮ್ಗೆ ಆ್ಯಂಡ್ ಹಂಪಿ ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು ಇದನ್ನು ಇಲ್ಲಿದು ಕಲ್ಚರ್ ಆಗಿರಲಿ ಟ್ರೆಡಿಷನ್ ಆಗಿರಲಿ ಉಳಿಸೋದು ಬೆಳೆಸೋದು ನಮ್ಮ ನಿಮ್ಮೆಲ್ಲರದ ಎಲ್ಲರ ಕರ್ತವ್ಯ ಹಾಗೆ ಇವತ್ತುವರೆಗೂ ನಾನು ಎಷ್ಟೋ ಸಿನಿಮಾಗಳು ಮಾಡಿದಕ್ಕೆ ಮಾಡಿ ಎಲ್ಲ ಸಿನಿಮಾದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಾ ಥ್ಯಾಂಕ್ ಯು ಇನ್ನು ಮುಂದೆ ನಾವಿಬ್ಬರು ಮಾಡಿರೋ ಕೆಲಸ ಮಾಡೋ ಕೆಲಸ ಆ್ಯಂಡ್ ನಮ್ಮಿಬ್ಬರ ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಆಯ್ತು ರಾಬರ್ಟ್ ಸಿನಿಮಾದ ನಂದು ಬಾಸ್ ಒಂದು ಸಾಂಗ್ ಇದೆ ಅದೊಂದು ಹಾಡ್ತೀನಿ ನನ್ನ ನನ್ನೆದುರಲ್ಲಿ ನೀನು ಜೊತೆ ಜೊತೆಯಲ್ಲಿ ಹೀಗೆ ಇರುವೆ ಜೊತೆಗೆ ನೀ ಪ್ರಾಣವು ನನಗೆ ಕುಸಿರಾಜೀಗೆ ಕುಸಿರ ಜೊತೆಗೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ತರುಣ್ ಸರ್ ಯಾವಾಗಲೂ ಸೈಲೆಂಟೆ ಅಂದ್ರೆ ನಿಮ್ ಸಿನಿಮಾ ಮಾತ್ರ ಏನು ಹಿಂಗ್ ಸದ್ದು ಮಾಡುತ್ತಲ್ಲ ಸೀಕ್ರೆಟ್ ಆ ಮನೇನಲ್ಲ ಸೈಲೆಂಟ್ ಆಗಿರ್ತಾರ ಅವರು ನಿಜ ಹೇಳಿ ಹೌದು ಸರ್ ಏನ್ ಸರ್ ಅದು ಸೀಕ್ರೆಟ್ ಹೇಳ್ಬೇಕು ಹೇಳಿ ಸೈಲೆಂಟ್ ಅಂತ ಅನ್ಕೊಂಡಿದ್ದೀರಾ ಹೌದಾ ಮೊನ್ನೆ ಒಂದು ಕಾರ್ಯಕ್ರಮ ನೋಡಬೇಕು ಏನ್ ರೇಂಜ್ ಗೊತ್ತಾ ವಾಯ್ಸ್ ಅವರದು ಅಯ್ಯಯ್ಯ ಸರ್ ಬರ್ಲಿ ಸರ್ ಇಗ ಸೌಂಡ್ ಎಲ್ಲಾ ಬರಬೇಕು ಹೇಳಬೇಡವಾ ಸರಿಯಲ್ಲ ಹೇಳಿ ಬೇಡ ಬಿಡಿ ಸರಿಯಾ ನೀವು ಸುಮ್ಮನೆ ಮಾತಾಡಿ ಹೇಳ್ತೀರಾ ಅದು ಏನ್ ಸರ್ ಸೀಕ್ರೆಟ್ ಒಡಂ ನಾನು ಹೇಳ್ತೀನಿ ರಾಮನೆ ಹೇಳ್ತೀನಿ ನಾವು ಸೈಲೆಂಟ್ ಆಗಿರ್ಬೇಕಮ್ಮ ನಮ್ ಕೆಲಸ ಮಾತಾಡ್ಬೇಕು ಯಾವಾಗ್ಲೂ ಅಂತ ಅಷ್ಟೇ ಇನ್ನೇನಿಲ್ಲ ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲ ಜನರಿಗೆ ನನ್ನ ನಮಸ್ಕಾರಗಳು ನಾನು ಎಷ್ಟೋ ವೇದಿಕೆಗಳನ್ನ ಅಟೆಂಡ್ ಮಾಡಿದ್ದೀನಿ ಎಷ್ಟೋ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಿದ್ದೀನಿ ಇವತ್ತು ಈ ಒಂದು ಕಾರ್ಯಕ್ರಮ ಬಂದಿರೋದು ಈ ಮಣ್ಣಲ್ಲಿ ಈ ತರ ಒಂದು ಕಾರ್ಯಕ್ರಮ ಬಂದಿರೋದಕ್ಕೆ ಪರ್ಸ್ನಲಿ ಬಹಳ ಖುಷಿ ಆಗ್ತಿದೆ ಯಾಕೆ ಅಂತ ಕಾರಣ ಹೇಳ್ತೀನಿ ಯಾರಿಗೂ ಗೊತ್ತಿರಲ್ಲ ಇರ್ಬೋದು ನಾನು ಹೇಳ್ತೀನಿ ಒಂದು ಕಾರಣ ನಮ್ಮ ತಂದೆಯವರು ಹುಟ್ಟಿ ಬೆಳೆದಂಥ ಊರು ಸಾಗರ ಶಿವಮೊಗ್ಗದ ಹತ್ರ ಸಾಗರ ನಮ್ಮ ತಾಯಿಯವ್ರದ್ದು ಹುಬ್ಳಿ ಅವರಿಬ್ರು ಡ್ರಾಮಾ ಕಂಪ್ನಿ ಜಾಸ್ತಿ ಓಡಾಟ ಇರ್ತಾ ಇದ್ರು ಎಲ್ಲೂ ಒಂದು ಕಡೆ ಮನೆ ಅಂತ ಇರಲ್ಲ ಆದರೆ ನಾನು ಹುಟ್ಟಿದ್ದು ಹೊಸಪೇಟೆಯಲ್ಲಿ ಇದೇ ತುಂಗಭದ್ರಾ ಗೋರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ನನ್ನ ಜನನ ಆಗಿದ್ದು ಯಾಕೆ ಅಂದ್ರೆ ನಮ್ಮ ತಂದೆಯವ್ರ ತಾಯಿ ಅಂದ್ರೆ ನಮ್ಮ ಅತ್ತೆಯವರು ಡಾಕ್ಟರ್ ಸುಲೋಚನ ಅಂತ ಅಂದ್ಬಿಟ್ಟು ಅವ್ರಿಗೆ ಡಾಕ್ಟರ್ ಆಗಿದ್ರು ಸೊ ಹಾಗಾಗಿ ನಮ್ಮ ತಂದೆಯವರು ನಾನು ನಾಟಕಗಳು ಸಿನಿಮಾಗಳಕ್ಕೆ ಹೋರಾಡ್ತಾ ಇರ್ತೀನಿ ಆಗಲ್ಲ ಅಂತ ನಮ್ಮ ತಾಯಿಯವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಾಗ ಒಂದಷ್ಟು ಅವ್ರು ಇದ್ದು ನನ್ನ ಒಂದು ಜನನ ಇದೇ ಹಾಸ್ಪಿಟಲ್ ಆಗಿದ್ದಕ್ಕೆ ನಂಗೆ ಬಹಳನೇ ಹೆಮ್ಮೆ ಆಗ್ತಿದೆ ಈ ಕಾರ್ಯಕ್ರಮ ಬರೋದಕ್ಕೆ ಅಂತ ಇವತ್ತು ಎಲ್ಲ ಎಲ್ಲ ಕಡೆ ನಮ್ಗೆ ಗೊತ್ತು ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯರು ಅಷ್ಟು ಅದ್ಭುತವಾದಂತ ಒಂದು ಸಾಮ್ರಾಜ್ಯ ಬಂದವರೆಲ್ಲ ಖಂಡಿತವಾಗ್ಲೂ ಹಂಪೆ ಬಗ್ಗೆ ಹೇಳಿರ್ತಾರೆ ಇತಿಹಾಸದ ಬಗ್ಗೆ ಹೇಳಿರ್ತಾರೆ ನಾವೇನ್ ಸರ್ ಹೇಳೋದು ನಿಮ್ಗಳಿಗೆ ನಮ್ತಿಗ್ ಚೆನ್ನಾಗಿ ಗೊತ್ತಿರೋರು ಇಲ್ಲೇ ಇಲ್ಲೇ ಇದ್ದೀರಾ ಇಂಥ ಪುಣ್ಯಭೂಮಿಲಿ ಇದ್ದೀರಾ ಅಂತಂದ್ರೆ ನಾನೇನ್ ಮತ್ತೆ ಅಲ್ಲಿ ಕೇಳಕ್ಕಾಗತ್ತೆ ಒಂದು ನನಗೆ ಅನ್ಸ್ತಾ ಇರೋದೇನು ಅಂತಂದ್ರೆ ಅಂತ ವೈಭವದ ಒಂದು ಸಾಮ್ರಾಜ್ಯ ಅಲ್ಲಿ ಅಷ್ಟೊಂದು ಅದ್ಭುತವಾದಂತ ಪ್ರತಿಭೆಗಳಿದ್ರು ಕಲೆಗೆ ಅಷ್ಟು ಒಂದು ಪ್ರಾಮುಖ್ಯತೆ ಕೊಡ್ತಾ ಇದ್ದಂತ ಒಂದು ಸಾಮ್ರಾಜ್ಯ ಇತ್ತು ಅಂತ ಒಂದು ನಾಡಿನಲ್ಲಿ ನಾನು ಹುಟ್ಟಿದೀನಿ ಅಂತಂದ್ರೆ ಸರ್ ಮೂರ್ ಪಿಕ್ಚರ್ ಏನ್ ಪಿಕ್ಚರ್ ಇಟ್ಕೊಡ್ತೀನಿ ನಾನು ಸೊ ಹಾಗಾಗಿ ಬಹಳ ಖುಷಿ ನನಗೆ ಈ ಕಾರ್ಯಕ್ರಮಕ್ಕೆ ಕರ್ಸ್ಕೊಂಡಿದ್ದಕ್ಕೆ ನಟರಾಜ್ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಒಂದು ಅದ್ಭುತವಾದಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಸಮೀರ್ ಸರ್ಗೂ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಶಿವರಾಜ್ ಸರ್ಗೆ ನಾನು ಥ್ಯಾಂಕ್ಸ್ ಹೇಳಕ್ ಪಡ್ತೀನಿ ಅಂಡ್ ಈ ತರದ್ ಏನೇ ಇದ್ರು ಏನೇ ನಾವು ಹೊರಗಡೆಯಿಂದ ಸಪೋರ್ಟ್ ಏನೇ ಬಂದ್ರು ನನಗೆ ಗೊತ್ತು ಕೇಳಿ ಒಬ್ಬ ಡೈರೆಕ್ಟರ್ ಆಗಿ ಒಂದು ಸಿನಿಮಾ ನಾವು ಹೀರೋ ಕಾಣಿಸ್ತಾರೆ ಹೀರೋಯಿನ್ ಕಾಣಿಸ್ತಾರೆ ಮ್ಯೂಸಿಕ್ ಡೈರೆಕ್ಟರ್ ಕಾಣಿಸ್ತಾರೆ ಎಲ್ಲರೂ ಕಾಣಿಸ್ತಾರೆ ಕಷ್ಟ ಹಿಂದಡೆ ಪಡ್ತಾ ಇರೋದು ಒಬ್ಬ ಡೈರೆಕ್ಟರ್ ಇರ್ತಾನೆ ಆ ತರ ಈ ತರದ್ದು ಒಂದು ದೊಡ್ಡ ಕಾರ್ಯಕ್ರಮ ನಡಿಬೇಕು ಅಂದ್ರೆ ಇದಕ್ಕೆ ಒಂದು ಡೈರೆಕ್ಟರ್ ಇರ್ತಾರೆ ಅದೇ ನಮ್ಮ ಡಿ ಸಿ ಸಾಹಿಬ್ರಿಗೆ ಕೂತಿದ್ದಾರೆ ಈಸ್ ದ ಶೋರ್ ರನ್ನರ್ ಎಲ್ಲರೂ ಬರ್ತಾರೆ ಎಲ್ಲರೂ ಫೇಸ್ ಆಫ್ ದಿ ಈವೆಂಟ್ ಆಗ್ತಾರೆ ಹೊರತು ಯಾರು ಹಿಂದೆ ನಿಂತ್ಕೊಂಡು ಇಡೀ ಒಂದು ಬ್ಯಾಕ್ ಬೋನ್ ಒಂದು ಒಂದು ಕಾರ್ಯಕ್ರಮ ನಡೆಸ್ತಾರೆ ಈ ತರ ಒಂದು ಉತ್ಸವ ನಡೆಸ್ತಾ ಇದ್ರೆ ಅದು ಜಿಲ್ಲಾಧಿಕಾರಿಗಳು ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಹ್ಯಾವಿಂಗ್ ಅಸ್ ಇಯರ್ ಸರ್ ಥ್ಯಾಂಕ್ ಯು ಸೋ ಮಚ್ ಸೊ ಈ ತರದ ಒಂದು ಅದ್ಭುತವಾದ ಸ್ಟೇಜು ಟೈಮ್ ಗೇಮ್ ಎಲ್ಲ ಗೊತ್ತಾಗಲ್ಲ ಇಲ್ಲಿ ಬಂದ್ರೆ ಎನರ್ಜಿ ಇರುತ್ತೆ ಇಷ್ಟು ಎನರ್ಜಿ ಇದೆ ನನಗೆ ಸೊ ಅದೇ ನನಗೊಂದು ಖುಷಿ ಇದೆ ನಾವು ಬಂದು ಮಾತಾಡದಷ್ಟೇ ಅಲ್ಲ ನಾನು ನಾನ್ ಡೈರೆಕ್ಟ್ರು ಹಾಡೋ ಗಿಡ ಜಾಸ್ತಿ ಬರಲ್ಲ ಆದರೂ ಕೂಡ ನಿಮ್ಮ ಮನೋರಂಜನೆಗೋಸ್ಕರ ಒಂದು ಹಾಡಂತೂ ಹಾಡೇ ಆಡ್ತೀನಿ ಸರ್ ನಾನು ಬನ್ನಿ ಈಗ ನೀವಿಬ್ರೂ ಸೇರಿ ಒಂದು ಡುಯೆಟ್ ಹಾಡಿದರೆ ನಮಗೋಸ್ಕರ ನಮ್ಮೆಲ್ರಿಗೋಸ್ಕರ ಹಾಡಬೇಕು ಇಬ್ರೂ ಸೇರಿ ಓಕೆನಾ ಓಕೆ ಓಕೆ ಬಾ ಓಕೆ ಹಾಗಾದರೆ ಬರಲಿ ಅಂತಲ ಚಪ್ಪಾಳೆ ನಮ್ಮ ಡೈರೆಕ್ಟರ್ ಸಿಂಗರ್ ಆಗಿ ನಿಮ್ಮ ಮುಂದೆ ಈಗ ಒಂದು ಅದ್ಭುತವಾದ ಗೀತೆ ನಾವು ರೇ ತರುಣವರು ಸೋನಾಲ್ ಮೇಡಮ್ ಅವರು ಹಾಡ್ತಾರೆ ಆ ಹಾಡೋ ಸಾಂಗು ಕೂಡ ಈಗ ತಾನೇ ನಮ್ಮ ಹುಡುಗರು ಅವ್ರಿಗೆ ಡೆಡಿಕೇಟ್ ಮಾಡಿದ್ರು ಸರ್ ಒಂದು ಸಾಂಗನ್ನು வெரி குட் சார் சூப்பர் சக்கத்தாக நம்ம தருண் சார் சோனால் சார் நம் மேடம் ஏன்னு ಯಾವಾಗಲೂ ಅಂತ ನಿಜವಾರು ಗಂಡಂದಿರಿಗೆ ಹೆಂಡತಿನೇ ಬಲ ಸೊ ಬಲ ಈ ಕಡೆ ಅಂತ